ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಅನಿರ್ದಿಷ್ಟಾವಧಿಯವರೆಗೆ ಮುಷ್ಕರ ನಡೆಸುತ್ತಿರುವ ಪರವಾನಗಿ ಹೊಂದಿರುವ ಭೂಮಾಪಕರು ಇಂದು ಸನ್ಮಾನ್ಯ ಶಾಸಕರನ್ನು ಭೇಟಿ ಮಾಡಿ ಮನವಿಯನ್ನು ನೀಡಿದರು. ಮನವಿಗೆ ಪ್ರತಿಕ್ರಿಯೆ ನೀಡಿದ ಶಾಸಕರು ನಿಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವುದಾಗಿ ಭರವಸೆ ಕೊಟ್ಟರು. ಸುಮಾರು 23 ವರ್ಷಗಳಿಂದ ಸರ್ಕಾರಿ ಭೂಮಾಪಕರು ಯಾವ ಕೆಲಸವನ್ನು ನಿರ್ವಹಿಸುತ್ತಿದ್ದಾರೋ ಅಂತಹ ಕೆಲಸವನ್ನು ಇವರುಗಳೇ ಮಾಡುತ್ತಿದ್ದಾರೆ. ಆದರೆ ಅವರಿಗೆ ಸಿಗುವ ಯಾವ ಸರ್ಕಾರಿ ಸವಲತ್ತುಗಳು ಇವರಿಗೆ ಸಿಗುತ್ತಿಲ್ಲ ಎಂದು ಮುಷ್ಕರ ಮಾಡಿದರು.
ಹಮ್ಮಿಕೊಂಡಿರುತ್ತೇವೆ. ಸನ್ಮಾನ್ಯ ಶಾಸಕರಲ್ಲಿ ತಮ್ಮ ಬೇಡಿಕೆಗಳೇನೆಂದರೆ, ಸರ್ಕಾರದ ಭೂಮಾಪಕರು ಮತ್ತು ಪರವಾನಗಿ ಭೂಮಿ ಇರ್ತಕ್ಕಂಥ ವ್ಯತ್ಯಾಸದಲ್ಲಿ ನೇಮಕಾತಿ. ಸರ್ಕಾರಿ ಭೂಮಾಪಕರು ಸ್ಪರ್ಧಾತ್ಮಕ ಪರೀಕ್ಷೆಯಿಂದ ನೇಮಕವಾಗಿರುತ್ತಾರೆ. ಪರವಾನಗಿ ಭೂಮಾಪಕರು ಸಹ ಸ್ಪರ್ಧಾತ್ಮಕ ಪರೀಕ್ಷೆಯಿಂದ ನೇಮಕವಾಗಿರುತ್ತಾರೆ. ವಿದ್ಯಾರ್ಥಿ PUC ಗಣಿತ PUCಯಲ್ಲಿ 60% JOC ಮತ್ತು ಡಿಪ್ಲೊಮಾ BE civil engineering. ಪರವಾನಗಿ ಭೂಮಾಪಕರ ವಿದ್ಯಾರ್ಥಿ PUC ಗಣಿತದಲ್ಲಿ 60%, JOC in surveying, diploma BE civil. ಸೇವಾ ನಿಯಮಗಳಿಗನುಸಾರವಾಗಿ ಸರ್ಕಾರಿ ನೌಕರರಿಗೆ ಎಲ್ಲ ಸೌಲಭ್ಯಗಳಿರುತ್ತದೆ. ಭದ್ರತೆ ಇಲ್ಲದ ಲೈಸೆನ್ಸ್ ಸರ್ವೇರ್ಗಳಿಗೆ ಕೆಲಸ ನಿರ್ವಹಿಸುವ ಸರ್ಕಾರದ ಅತ್ಯಂತ ಕೆಳ ದರ್ಜೆಯ ನೌಕರರಿಗಿಂತ ಕನಿಷ್ಠ ಸೌಲಭ್ಯ ಸಹ ಇರುವುದಿಲ್ಲ. ಸೇವಾ ಶುಲ್ಕ ಸರ್ಕಾರಿ ನೌಕರರಿಗೆ ಸಿ ಗ್ರೂಪ್ಗೆ ಸೇರಬೇಕಾದ ಎಲ್ಲ ರೀತಿಯ ಸೌಲಭ್ಯ. ನಮ್ಮ ಪರವಾನಗಿ ಭೂಮಾಪಕರಿಗೆ ಯಾವುದೇ ಸಂಭಾವನೆ ಇಲ್ಲದೆ ಪ್ರತಿ ಪ್ರಕರಣಕ್ಕೆ ಸೇವಾ ಶುಲ್ಕ. ನಿರ್ವಹಿಸುವ ಕೆಲಸಗಳು: 11E sketch, Tatkal ಪೋಡಿ, ಅಲಿನೇಷನ್, ಹದ್ದುಬಸ್ತು, ಪೋಡಿ ಮುಕ್ತ ಗ್ರಾಮ ಅಭಿಯಾನ, ಕೆರೆ ಕಟ್ಟೆ ಅಳತೆ, ಸ್ಮಶಾನ, ದೇವಸ್ಥಾನ ಇತ್ಯಾದಿ ಕೆಲಸಗಳು. ಪರವಾನಗಿ ಭೂಮಾಪಕರು ನಿರ್ವಹಿಸುವ ಕೆಲಸಗಳು: 11E ಲೆವೆನಿ ಸ್ಕೆಚ್ಚು, ತತ್ಕಾಲ್ ಪೋಡಿ, ಅಲಿನೇಷನ್, ಹದ್ದುಬಸ್ತು, ಲೆವೆನಿ ಸ್ಕೆಚ್ಚು, ಪೋಡಿ ಮುಕ್ತ ಗ್ರಾಮ ಅಭಿಯಾನ, ದರಖಾಸ್ತು, ನಾಲಾ, ಸ್ಮಶಾನ, ದೇವಸ್ಥಾನ ಇತ್ಯಾದಿ ಸಮಾನವಾದ ಕೆಲಸವನ್ನು ನಿರ್ವಹಿಸುತ್ತಾರೆ. ಸರ್ಕಾರಿ ಭೂಮಾಪಕರು ಹಾಗೂ ಪರವಾನಗಿ ಭೂಮಾಪಕರುಗಳು ನಿರ್ವಹಿಸುವ ಕೆಲಸಗಳು ಸಮಾನವಾಗಿರುವುದರಿಂದ ಸರ್ಕಾರಿ ಭೂಮಾಪಕರಿಗೆ ಸಿಗುವಂತಹ ಸೌಲಭ್ಯಗಳು ಹಾಗೂ ವೇತನವು ಪರವಾನಗಿ ಭೂಮಾಪಕರಾದ ನಮ್ಮಗಳಿಗೂ ಸಿಗಬೇಕಿರುವುದು ನ್ಯಾಯಸಮ್ಮತವಾಗಿರುವುದರಿಂದ, ಜನಪ್ರಿಯ ಶಾಸಕರಾದ ತಾವುಗಳು ಸರ್ಕಾರದ ಒಂದು ಭಾಗವಾಗಿರುವುದರಿಂದ ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಮ್ಮ ಜಿಲ್ಲೆಯವರಾಗಿರುವುದು ಸಂತೋಷವಾಗಿರುವುದು ಹಾಗೂ ತಮಗೆ ಆಪ್ತರಾಗಿರುವುದರಿಂದ ನಮ್ಮ ಪರವಾನಗಿ ಭೂಮಾಪಕರ ನ್ಯಾಯಸಮ್ಮತವಾದ ಬೇಡಿಕೆಗಳಿಗೆ ತಾವುಗಳು ನಮ್ಮಗಳ ದನಿಯಾಗಬೇಕೆಂದು ನಮ್ಮ ಸಂಘದವರು ಪರವಾನಗಿ ಭೂಮಾಪಕರು ವಿನಂತಿಸಿಕೊಳ್ಳುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಕೆಲಸ ಎಲ್ಲ ಒಂದೇ ಅಣ್ಣ.
ಎಲ್ಲ ಒಂದೇ ಅಣ್ಣ.